ಸೂಳಿಯರಿಗೆ ಸರ್ದಾರನಾಗಿ, ಗರತರಿಗೆ ಗಂಡನಾಗಿ ಮೆರೆಯುತ್ತಿರುವ ಶ್ರೀವಂತ ಈ ಶಿವಕಾಂತ ಗೌಡ. ಬೆಟ್ಟದ ಹುಲಿಯಂತೆ ಗರ್ಜಿಸಿ, ಹಣವನ್ನು ಹೆಂಡದಂತೆ ಸುರುವಿ, ಸರ್ಕಾರವನ್ನು ನನ್ನ ಕಾಲ ಕೆಳಗೆ ನಾಯಿಯಂತೆ ಆಡಿಸಿ, ಗಣರಾಜ್ಯವನ್ನೇ ರಾವಣ ರಾಜ್ಯ ಮಾಡಿಕೊಂಡ ಗೌಡ ಈ ಶಿವಕಾಂತ ಗೌಡ. ಅಂದಾಗ ನನ್ನನ್ನು ಎದುರು ಹಾಕಿಕೊಳ್ಳುವನು ಯಾವನಿದ್ದಾನೆ ಆ ಮೂಡ? BA ಪದವಿ ಮುಗಿಸಲು ನನ್ನ ಹತ್ತಿರ 5,000 ಸಾಲ ಮಾಡಿ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿ ಲಂಚ ಕೊಡಲಾಗದೆ ಮನೆಯಲ್ಲಿ ಕುಳಿತಿರುವನು ಆ ಬಡಪಾಯಿ ಶಶಾಂಕ. 5 ಪೈಸೆಗೆ ಗತಿ ಇಲ್ಲದೆ ಬಳಲುತ್ತಿರುವ ನಿನಗೆ ಎಲ್ಲಿಂದ ಬರಬೇಕು 5,000? ನಾ ಹೇಳಿದ ಆ ಶಶಾಂಕ ತನ್ನ ತಂಗಿಯನ್ನು ನನ್ನ ಹತ್ತಿರ ಕೆಲಸಕ್ಕೆ ಕಳಿಸ್ಕೊಡ್ಬೇಕು. ಆಗ ಆ ಬಡವನ ತಂಗಿಯನ್ನು ನನ್ನ ಬಾಹುಬಂಧನದಲ್ಲಿ ಬಿಗಿದಪ್ಪಲೇಬೇಕು. ಅದೇ ಈ ಶಿವಕಾಂತ್ ಗೌಡನ ಹಠ. ನಮ್ಮ ಫ್ಯಾಕ್ಟರಿಗೆ ಬೇಕಾಗಿರುವ ಕಳ್ಳಮಾಲಿನ ಸಂಬಂಧವಾಗಿ ವಿಕ್ರಾಂತ್ ಕಲ್ಕತ್ತಾಗೆ ಹೋಗಿದ್ದಾನೆ. ನನ್ನ ಬಲಗೈ ಬಂಟ ಅಷ್ಟೇ ಏಕೆ, ನನ್ನ ಸ್ವಂತ ಮಗನಂತಿರುವ ವಿಕ್ರಾಂತನಿಗೆ ಈ ಮನೆಯಲ್ಲಿ ಮನ ಬಂದಂತೆ ಕುಣಿಲಿಕ್ಕೆ ಸ್ವತಂತ್ರ ಕೊಡಲೇಬೇಕು.
ನಮಸ್ಕಾರ ಗೌಡ್ರೆ.
ನಮಸ್ಕಾರ ಇನ್ಸ್ಪೆಕ್ಟರ್.
ಯಾವುದೇ ವಿಚಾರದಲ್ಲಿದ್ದೀರಾ? ಮತ್ತೇನಾದರೂ ಕೆಲಸ ಆಗ್ಬೇಕಿದ್ದರೆ ಹೇಳಿ ಗೌಡ್ರೆ. ನಾನು ಈ ಕಾಕಿ ತೊಟ್ಟಿದೆ ನಿಮಗೋಸ್ಕರ. ಅದು ನಿಮ್ಮಿಂದ ಅಂದ ಮೇಲೆ ಮತ್ಯಾವ ಚಿಂತೆ?
ಚಿಂತೆ? ಸೂರ್ಯಕಾಂತ್, ಚಿಂತೆ ಎಂಬ ಚಿಂತೆ ನನ್ನ ತಂದೆಯ ಪಾರ್ಥಿವ ಶರೀರದೊಡನೆ ಸುಟ್ಟು ಬೂದಿಯಾಗಿದೆ. ಸಿರಿತನದ ಸಾಗರದಲ್ಲಿ ಅಂದದ ಅರಮನೆ ಕಟ್ಟಿಸಿ ಶೃಂಗಾರದ ಸಿಂಹಾಸನದ ಮೇಲೆ, ಬಂಗಾರದ ಬಾಗಿಲೊಳಗೆ, ರತ್ನ ಮಂಚದ ಮೇಲೆ, ಗಾದೆ ಎಂಬ ಸೂಳರ ಮೇಲೆ ಬಿದ್ದು ಸುಖ ಸಹಿಯುವ ಸರ್ದಾರ ಈ ಶಿವಕಾಂತ ಗೌಡನಿಗೆ ಚಿಂತೆ. ಸೂರ್ಯಕಾಂತ್, ನಿನ್ನಿಂದ ನನಗೇನಾದರೂ ಕೆಲಸ ಆಗಬೇಕಾಗಿದ್ದರೆ ನಾನೇ ನಿನ್ನನ್ನು ಕರೆಸಿಕೊಳ್ಳುತ್ತೇನೆ. ಈಗ ನಿನಗೇನಾದರೂ ಕೆಲಸವಿದ್ದರೆ ನೋಡಿಕೋ.
ನನ್ನ ಎಲ್ಲಾ ಕೆಲಸ ಇಲ್ಲೇ ಮುಗಿಸಿ ಬಂದಿರುವೆ. ಹಾ, ಅದ್ರಲ್ಲಿ ವಿಕ್ರಾಂತ್ ಎಲ್ಲಿ ಕಾಣ್ತಾ ಇಲ್ಲ?
ಅವನು ಬೆಂಗಳೂರಿನಲ್ಲಿರುವ ಫ್ಯಾಕ್ಟರಿ ಸಾಮಾನು ಖರೀದಿಗಾಗಿ ಕಲ್ಕತ್ತಾಗೆ ಹೋಗಿದ್ದಾನೆ. ಅವನಿಲ್ಲದೆ ನನಗೂ ಏನೋ ಕಳೆದುಕೊಂಡಂತಾಗಿದೆ ಸೂರ್ಯಕಾಂತ್.
ಅಷ್ಟೊಂದು ಭಾರವಾಗಿದೆ ಅವನ ನಿಷ್ಠೆ?
ನಿಷ್ಠೆಯಿಂದ ಕೆಲಸ ಮಾಡುವ ಆಳು ಅವನೆಂದು ನೀನು ತಿಳಿದಿರಬಹುದು. ಅದು ನಿನ್ನ ತಪ್ಪು ಕಲ್ಪನೆ. ವಿಕ್ರಾಂತ್ ನನ್ನ ಮಗ ಅಥವಾ ತಮ್ಮನ ಸಮಾನ. ಒಟ್ಟಿನಲ್ಲಿ ಹೇಳಬೇಕಂದರೆ ವಿಕ್ರಾಂತನಿಗೆ ಈ ಮನೆಯಲ್ಲಿ ಅರ್ಧ ಹಕ್ಕು ಮೀಸಲಾಗಿದೆ. ಅಷ್ಟೇ ಏಕೆ, ಸ್ವಂತ ಮಗ.
ಏಕೆಂದರೆ ವಿಕ್ರಾಂತ್ ನನ್ನ ಬಲಗೈ ಬಂಟ ಅಷ್ಟೇ ಏಕೆ, ವಿಕ್ರಾಂತ್ ನನ್ನ ಆಯುಧ.
ಅಂದರೆ ನಿಮ್ಮ ಮಾತಿನ ಅರ್ಥ ವಿಕ್ರಾಂತ್ ನಿಮ್ಮ ಆಯುಧ, ನಾನು?
ಹೀಗೇಕೆ ಮನಸ್ಸು ಮುನಿಸಿಕೊಳ್ಳುವೆ ಸೂರ್ಯಕಾಂತ್? ನೀನೇನು ಹೊರಗಿನವನೇ? ನೀನೇ ಹೀಗೆ ತಪ್ಪು ತಿಳಿದರೆ ಸಾವಿರಾರು ಜನ ನಮ್ಮ ಕೈಯಲ್ಲಿರುವಾಗ ಅವರು ಹೀಗೆ ತಿಳಿದರೆ? ನೋಡು ಸೂರ್ಯಕಾಂತ್, ನಿನ್ನ ಬಗ್ಗೆ ನನಗೇನು ಕೆಟ್ಟ ಅಭಿಪ್ರಾಯಗಳಿಲ್ಲ. ನಿನ್ನಿಂದಲೇ ಅಲ್ವೇ ನಮ್ಮ ಕಾರ್ಯಗಳೆಲ್ಲ ಯಶಸ್ವಿಯಾಗಿರೋದು.
ಸುಮ್ಮನೆ ತಮಾಷೆ ಅಂದಿ ಬಿಡಿ ಗೌಡ್ರೆ, ನಿಮ್ಮ ಸ್ವಭಾವ ನನ್ಗೆ ಗೊತ್ತಿಲ್ಲವೇ?
ವೆರಿ ಗುಡ್ ಸೂರ್ಯಕಾಂತ್. ಏನಾದರೂ ಕೋಲ್ಡ್?
ಎಸ್ ಗೌಡ್ರೆ.
ಶೆಟ್ಟಿ, ಲೇ ಶೆಟ್ಟಿ,
ಅಯ್ಯಪ್ಪ, ಯಾಕ್ರಿ ಶಿವ?
ಒಳಗಡೆ ವಿಸ್ಕಿ ಬಾಟ್ಲಿ ತೆಗೆದುಕೊಂಡು ಬಾರಲೇ.
ಆಯ್ತ್ರಿ ಅಪ್ಪ. ತಂದಿ ನೋಡ್ರಿ ಅಪ್ಪ.
ಸೂರ್ಯಕಾಂತ್, ಬನ್ನಿ, ಕಮಾನ್.